ನಮಸ್ಕಾರ ಎಲ್ಲ ದೇವರುಗಳಿಗೆ. ಇದನ್ನ ನಾನು ಶ್ರೀನಿವಾಸಪುರ ತಾಲೂಕಿನ ಅಮ್ಮ ವೃದ್ಧಾಶ್ರಮ, ಈ ಆಶ್ರಮಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಇದೇ ಆಶ್ರಮ. ಈ ದಿನ ಮಂಗಳವಾರ ಶ್ರೀನಿವಾಸಪುರದಲ್ಲಿ ಒಂದು ಆಶ್ರಮದಲ್ಲಿ, ಅಮ್ಮ ವೃದ್ಧಾಶ್ರಮ ನೋಡಿ. ಇವರು ಚಿಂತಾಮಣಿಯಿಂದ ನಾನೇ ಕಳಿಸಿರೋದು ಇವ್ರನ್ನ. ಚಿಂತಾಮಣಿ ಅಜಾದ್ ಚೌಕದಲ್ಲಿ ಸುಮಾರು ವರ್ಷ ಇದ್ದನು. ಇವಾಗ ಪಾಪ ಆರಾಮಾಗಿದ್ದಾನೆ. ಈ ಅಮ್ಮದು ಬಂದು ಮಹಾರಾಷ್ಟ್ರ ಪಾಪ. ಯಾರ್ಯಾರ ಪರಿಸ್ಥಿತಿ ಹಿಂಗು. ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇದರ ಪಾಪ ಯಪ್ಪ ಮುದುಕಪ್ಪನ ಕಣ್ಣುಗಳೆಲ್ಲ ಕಾಣಿಸಲ್ಲ. ಯಪ್ಪ ಸುಮಾರು ವರ್ಷಗಳಿಂದ ಇದ್ದಾನೆ ಆಶ್ರಮದಲ್ಲಿ. ಆಶ್ರಮದವ್ರು ಕೂಡ ಪಾಪ ಫುಲ್ ಕೇರ್ ತಗೊತಾ ಇದ್ದಾರೆ. ನಿರ್ಗತಿರ್ದು, ಅನಾಥರದ್ದು. ಏಜ್ ಬಾರ್ ಆದಮೇಲೆ ಯಾರ್ಯಾರ ಪರಿಸ್ಥಿತಿ ಹೆಂಗೋ ಗೊತ್ತಿಲ್ಲ. ಇವರು ನಮ್ಮ ಚಿಂತಾಮಣಿ ನಾನೇ ಕಳಿಸಿರೋದು. ಇವರು ಧರ್ಮರಾಜ್ ಅಂತ. ಆರಾಮಾಗಿದ್ದಾರೆ ಇವಾಗ. ಬೀದಿಯಲ್ಲಿ ಊಟ ಇಲ್ಲದೆ, ಬಿಸಿಲಲ್ಲಿ, ಮಳೆಗೆ ನೆಂದ್ಕೊಂಡು.
ಹೆಂಗಿರ್ಕ? ನಲ್ಲಿರ್ಕ ದಡಿ.
ಈ ಮುಂದೆ ಬಂದು ಪಾಪ ಮಹಾರಾಷ್ಟ್ರ. ಈ ಮಾವಿನಕಾಯಿ ಸೀಸನ್ನಲ್ಲಿ ಯಾರು ಎತ್ಕೊಂಡು ಬಂದು ಇಲ್ಲಿ ಬಿಟ್ಬಿಟ್ಟು ಹೊರ್ಟೋಗಿದೆ ಪಾಪ. ಎಲ್ಲಿ ಮಹಾರಾಷ್ಟ್ರ, ಎಲ್ಲಿ ಶ್ರೀನಿವಾಸಪುರ ನೋಡಿ. ಅಮ್ಮ ಆಶ್ರಮದವರು ಸುಮಾರು ವರ್ಷದಿಂದ ನಿಮ್ಮನ್ನು ಒಂದು ತಾಯಿ ಥರ ನೋಡ್ಕೊತಾ ಇದ್ದಾರೆ ಪಾಪ. ಅವ್ರಿಗೂ ಒಂದು ಒಳ್ಳೆಯದಾಗಲಿ. ಇಂಥವ್ರನ್ನೆಲ್ಲ ಹಾಕೊಂಡವರು ನೋಡ್ತಾ ಇರೋದಕ್ಕೆ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ಥರ ಇದು ಮುದುಕಪ್ಪ ನೋಡಿ, ಯಪ್ಪನ ಕಾಲಿಗೆಲ್ಲ ಫುಲ್ ಏಟಾಗಿದೆ, ನಡೆಯೋಕ್ಕಾಗಲ್ಲ ಪಾಪ, ಮಾಡೋಕ್ಕಾಗಲ್ಲ. ಈ ತಾತ ಬಂದು ಆಂಧ್ರನೋ ಏನೋ ಅಂತ ಹೇಳಿದ್ರು. ಇನ್ನೊಂದು ಆಶ್ರಮಗಳಲ್ಲಿ ನಾವು ನಮ್ಮ ಸೇವೆ ಮಾಡಬೇಕು, ಮಾಡ್ಕೊಂಡು ಬರಬೇಕು. ಅವ್ರದ್ದೆಲ್ಲ ಪರ್ಸ್ನಲ್ಲೆಲ್ಲ ಕೇಳಿದ್ವಿ ಅಂದರೆ ಅವ್ರು ಹತ್ಕೊಂಡು ಕೂತ್ಕೊತಾರೆ. ಮತ್ತು ನಾವು ಹೋಗಿ ಅವ್ರನ್ನೇನೋ ಒಂದು ಅರ್ಧ ಗಂಟೆ ಅಲ್ಲಿ ಇದ್ದಷ್ಟು ನಾವು ಖುಷಿ.